Welcome back Nayana Home YouTube channel. Udupi ಕರಾವಳಿ ಉತ್ಸವಕ್ಕೆ ಸ್ವಾಗತ ಸುಸ್ವಾಗತ.
ಹಾಕ್ತಾ ಇದ್ದಾರೆ ನೋಡಿ ನೋಡಿ.
ಒಳ್ಳೇದಿತ್ತು. ನಾವೀಗೆಲ್ಲ ಅಂದರೆ ಇವರೆಲ್ಲ ರೆಸ್ಟ್ ಮಾಡಿ ಈಗ ನಾವು ಕರಾವಳಿ ಉತ್ಸವಕ್ಕೆಲ್ಲ ಹೋಗ್ತಾ ಇದ್ದೇವೆ.
ಕರಾವಳಿ ಉತ್ಸವದ ಎಂಟ್ರೆನ್ಸ್ ಫೀಸ್ ನೂರು ರೂಪಾಯಿ. ನಮಗೆ ಪಾಸ್ ಇದ್ದ ಕಾರಣ ಒಂದು ಪಾಸಲ್ಲಿ ನಾಲ್ಕು ಜನ ಹೋಗ್ಲಿಕ್ಕಾಯಿತು. ಹಾಗೆ ಎರಡು ಪಾಸ್ ಇತ್ತು.
ಬನ್ನಿ ಬನ್ನಿ, ಒಳಗೆ ಹೋಗುವ ಗೈಸ್. ನೋಡಿ ಎಷ್ಟು ಕಲಿತಿದ್ದಾರೆ ನಮ್ಮ ಅತ್ತೆ ಮಕ್ಕಳು. ನಿಜವಾಗಿ ಹೇಳುವುದಾದ್ರೆ ನಮ್ಮ ಜೊತೆ ಇದ್ದವರು ನಮಗೆ ವಿಡಿಯೋ ಮಾಡಲು ಪ್ರೋತ್ಸಾಹ ಕೊಟ್ಟಾಗ ನಮಗೆ ವಿಡಿಯೋ ಮಾಡುವ ಆಸಕ್ತಿ ಇನ್ನೂ ಹೆಚ್ಚಾಗ್ತದೆ.
ಫೋಟೋಶೂಟ್ ಆಗದೇ ಇದ್ದರೆ ಆಗ್ತದಾ? ಹಾಗೆ ಸುಮ್ಮನೆ ಕೆಲವು ಫೋಟೋ ಪೋಸ್ ಕೊಡ್ತಾ ಇದ್ದೆ. ಟೆಲಿಫೋನ್ ಒಳಗೆ ಕೆಲವು ಫೋಟೋ ಪೋಸ್ ಕೊಟ್ಟೆ. ಮತ್ತು ಸರ ಹಿಡ್ಕೊಂಡು ಫೋಸ್ ಮಾತ್ರ ಕೊಟ್ಟದ್ದು, ತಕೊಳ್ಳಿಲ್ಲ.
ನೋಡಿ, ಮತ್ಸ್ಯಕನ್ಯೆದ್ದೊಂದು ಸ್ಟ್ಯಾಚ್ಯೂ ಇಟ್ಟಿದ್ರು. ಅದನ್ನೆಲ್ಲರೂ ಬಂದು ಮುಟ್ಟಿ ಮುಟ್ಟಿ ಉಂಟಲ್ವ, ಅದರ ಬಾಲವನ್ನೇ ಕಟ್ ಮಾಡಿ ಇಟ್ಟಿದ್ರು. ಹಾಗೆ ಅಮ್ಮ ಇದ್ದಾರಲ್ವ, ಅದನ್ನು ನೋಡಿ ಹೀಗೆ ಮಾಡಿದರೆ ಅದು ನೋಡಿ ಹೀಗಾಗ್ತಿತ್ತಂತೆ. ಹಾಗೆ ಹೋಗಿ ಹೋಗಿ ಅದನ್ನು ಮುಟ್ಟುತ್ತಿದ್ರು ಅವರು.
ಇಬ್ಬರು ಮತ್ಸ್ಯಕನ್ಯರಿದ್ದಾರೆ. ಅವರೊಂದು ರಿಯಲಿಯಾಗಿ ಹಾಗೇ ಇದ್ದರು. ನಮಗೆ ಅವರನ್ನು ನೋಡುವಾಗ ಮನುಷ್ಯರಾಗೇ ಕಾಣ್ತಿರ್ಲಿಲ್ಲ, ಎಲ್ಲಿಯಾದರೂ ಮತ್ಸ್ಯಕನ್ಯರೇ ಅಂತವೇ ಆಗ್ತಿತ್ತು. ಆ ನಾಲ್ಕು ಹೊತ್ತು ನಾಲ್ಕು ಗಂಟೆಗಳ ಕಾಲ ಅದರಲ್ಲಿ ಕುತ್ಕೊಳ್ಬೇಕಲ್ಲ ಮಾರ್ರೆ. ನೋಡಿ, ಇವರು ರೆಸ್ಟ್ ತಗೊಂಡು ಅವರನ್ನು ಮಾತಾಡಿಸುವಾಗ ಇವರು ಸ್ವಲ್ಪ ರೆಸ್ಟ್ ತಗೊಳ್ಳೋದು, ಇವರನ್ನು ಮಾತಾಡಿಸುವಾಗ ಅವರು ಸ್ವಲ್ಪ ರೆಸ್ಟ್ ತಗೊಂಡು ಹೀಗೆ ನಮ್ಮನ್ನು ನಗಿಸ್ತಿದ್ರು. ಕ್ಲಿಪ್ಪು, ರಬ್ಬರು, ಬಳೆ, ಸರ, ವಿವಿಧ ರುಚಿಯ ಉಪ್ಪಿನಕಾಯಿ ಮತ್ತು ಟಾಪ್ ಇತ್ತು, ಚಾಕ್ಲೇಟ್. ಆದರೆ ಭಾರಿ ರೇಟ್ ಅಂತ ಇರಲಿಲ್ಲ. ಹಾಂ, ಓಕೆ ಓಕೆ ಇತ್ತು.
ಹಣ ಕೊಟ್ಟು ಟೆನ್ಷನ್ ತಗೊಳ್ಳೋದಂದ್ರೆ ಇದೆ ನೋಡಿ. ಇಬ್ರು ಹೋಗ್ತಾ ಇದ್ದಾರೆ, ನನ್ನ ಮಗಳು ಮತ್ತೆ ಅಣ್ಣನ ಮಗಳು.
ನೋಡಿ, ನಾವು ನಾಲ್ಕೇ ಜನ ಇದ್ದದ್ದು, ಖುಷಿ ಆಯಿತು, ಮನೆಯವರಾಗೆ ಆಗ್ತಿತ್ತು ನಮಗೆ.
ಅವರಿಬ್ಬರು ಯಾರಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಫುಲ್ ಆಗ್ಬೇಕಂತಿಲ್ಲ, ಒಂದು ನಾಲ್ಕು ಜನ ಆದರೆ ನಾಲ್ಕು ಜನರನ್ನು ಕೂರಿಸಿ ಒಳ್ಳೆ ತೊಟ್ಟಿಲು ತೂಗಿದಾಗೆ ತೂಗ್ತಾ ಇದ್ದಾರೆ. ಜನದಾಗೆ ಹೋಗಿದ್ದಾರೆ, ಈಗ ಅಲ್ಲಿ ಬೊಬ್ಬೆ ಹಾಕ್ತಾ ಇದ್ದಾರೆ ನೋಡಿ ನೋಡಿ.
ನೋಡಿ, ಇವಳಿಗೆ ಫಸ್ಟಿಗೆ ಹೆದರಿಕೆ ಆಗ್ತಿತ್ತು, ಮತ್ತು ಕೆಲವು ಫೋರ್ಸ್ ಎಲ್ಲ ಕೊಡ್ತಾ ಇದ್ಲು ಅವಳು.
ಮತ್ತೆ ನೋಡಿ ಇಲ್ಲಿ ನೋಡಿ, ಇವರಿಬ್ಬರೇ ಇದ್ದದ್ದು, ಇವಳು ಮತ್ತೆ ಇನ್ನೊಬ್ಳು ಮಾತ್ರ. ವಿಮಾನದಲ್ಲಿ ನಿಮ್ಮದು ಹೋದ ಅನುಭವ ಹೇಗುಂಟು?
ಒಳ್ಳೇದಿತ್ತು.
ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಆಟ ಆಡುವಾಗ ಅವರಿಗೂ ಖುಷಿ ಆಗ್ತದೆ, ನಮಗೂ ಖುಷಿ ಆಗ್ತದೆ. ನೋಡಿ ಆ ಬಬುಲಲ್ಲಿ ಆಟ ಆಡೋದು. ಇವರು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು. ನನಗೆ ತುಂಬ ಸಾಕಾಗಿತ್ತು, ಮತ್ತು ಅಲ್ಲಿ ಕೂತ್ಕೊಂಡದ್ದು ಎಲ್ಲಿಯೂ ಆಗ್ಬೋದು ಅಂತ.
ಮತ್ತೆ ಅಲ್ಲಿಂದ ಮನೆಗೆ ಹೊರಟ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Bye.